ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತೊಂದು ವಿಡಿಯೋ ನೋಡಿದೆ. ಅದರಲ್ಲಿ ಅಡಿಕೆಗೆ ಎಲೆ ಚುಕ್ಕೆ ರೋಗ ಅಂತ ಒಂದಿದೆ, ತುಂಬ ಕೃಷಿಕರನ್ನು ಬಾಧಿಸ್ತಾ ಇದೆ. ಇದರ ಬಗ್ಗೆ ಒಳ್ಳೆಯ ವಿವರಣೆಯನ್ನು ಕೊಟ್ಟಿದ್ದರು ಸ್ನೇಹಿತರೆ. ಆದರೆ ನಾನು ಈ ವಿಡಿಯೋದಲ್ಲಿ ಅದೇ ಎಲೆ ಚುಕ್ಕೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಬನ್ನಿ ನೋಡುವ. ನೋಡಿ ಸ್ನೇಹಿತರೆ, ನಾನೀಗ ಒಂದು ಎಲೆ ಚುಕ್ಕೆ ಪೀಡಿತ ಅಡಿಕೆ ತೋಟದಲ್ಲಿದ್ದೇನೆ, ನನ್ನ ಸ್ನೇಹಿತರ ತೋಟ. ಇದರಲ್ಲಿ ನೀವು ಗಮನಿಸಿದರೆ ನಿಮಗೆ ಕಾಣಬಹುದು. ನೋಡಿ, ಎಲೆಗಳೆಲ್ಲ ಒಂದು ರೀತಿ ಒಣಗಿದ ಹಾಗೆ ಕಾಣ್ತದೆ. ಇದು ಎಲೆ ಚುಕ್ಕೆ ರೋಗ. ಇದು ಕೆಲವು ಅಡಿಕೆ ತೋಟಗಳಿಗೆ ಗಂಭೀರವಾಗಿ ಕಾಡ್ತಾ ಇದೆ. ಆದರೆ ಇದು ಯಾಕೆ ಬರ್ತದೆ ಅಂತ ಹೇಳಿದರೆ, ಕೆಲವರು ಹೇಳ್ತಾರೆ ವಾತಾವರಣದ ವೈಪರೀತ್ಯದಿಂದಾಗಿ, ಕೆಲವರು ಹೇಳ್ತಾರೆ ಮಣ್ಣಿನಲ್ಲಿರುವ ಪೋಷಕಾಂಶದ ಕೊರತೆಯಿಂದಾಗಿ, ಹೀಗೆಲ್ಲ ಹೇಳ್ತಾ ಇದ್ದಾರೆ. ಆದರೆ ನಾವೇನು ಮಾಡೋದು ಕೃಷಿಕರು? ವಾತಾವರಣವನ್ನು ನಮ್ಮಿಂದ ಬದಲಾಯಿಸಲಿಕ್ಕೆ ಆಗ್ತದಾ? ಅಥವಾ ಮಣ್ಣಿನ ಪೋಷಕಾಂಶತೆಯನ್ನು ನಾವು ಈಗಾಗಲೇ ಕೊಡ್ತಾ ಇದ್ದೇವೆ, ಬೇಕಾದಷ್ಟು ಗೊಬ್ಬರ ಕೊಡ್ತಾ ಇದ್ದೇವೆ, ಏನು ಮಾಡಲಿಕ್ಕೆ ಆಗ್ತದೆ? ಎಲ್ಲ ಪೋಷಕಾಂಶವನ್ನು ಕೊಟ್ಟು ಪುನಃ ಪೋಷಕಾಂಶದ ಕೊರತೆಯಿಂದ ಈ ಎಲೆ ಚುಕ್ಕೆ ಬರುವುದಂತ ಹೇಳಿದರೆ ಇನ್ನು ಏನು ಮಾಡಲಿಕ್ಕೆ ಆಗ್ತದೆ ನಮಗೆ? ಸ್ನೇಹಿತರೆ, ಇದಕ್ಕೆ ಸರಳ ಪರಿಹಾರ ಏನಂತ ಹೇಳಿದರೆ, ಇಂತಹ ರೋಗವನ್ನು ನಾವು ನಿರ್ಲಕ್ಷ್ಯ ಮಾಡೋದು. ನೋಡಿ ಸ್ನೇಹಿತರೆ, ನನ್ನ ಈ ಅಡಿಕೆ ಗಿಡವನ್ನು ಗಮನಿಸಿ. ನನಗೆ ಯಾವುದೇ ಈ ಸಮಸ್ಯೆ, ಎಲೆ ಚುಕ್ಕೆಯ ಸಮಸ್ಯೆ ನನ್ನ ಅಡಿಕೆ ತೋಟದಲ್ಲಿ ಇಲ್ಲ. ಆದರೆ ನಾನು ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಕೊಡ್ತಾ ಇಲ್ಲ, ಯಾವುದೇ ಸಾವಯವ ಗೊಬ್ಬರವನ್ನು ಕೊಡ್ತಾ ಇಲ್ಲ. ಆದ ಹಾಗಾಗಿ ನನ್ನ ಅಡಿಕೆ ತೋಟದಲ್ಲಿ ಯಾವುದೇ ರೋಗ ಬಾಧೆ ಕೂಡ ಇಲ್ಲ. ರೋಗ ಬಾಧೆ ಇಲ್ಲ ಅಂತ ಹೇಳಲಿಕ್ಕೂ ಇಲ್ಲ. ಒಂದು ಸಣ್ಣ ಮಟ್ಟಿನ ರೋಗ ಇದ್ದೇ ಇರ್ತದೆ. ಅದು ಗಿಡ ಅಂತ ಹೇಳಿದರೆ ಅದಕ್ಕೆ ರೋಗ ಇರಲೇಬೇಕು. ಅದು ಜೀವಿ ಅಂತ ಹೌದಾ, ಅದು ಸಾಯಲೇಬೇಕು, ರೋಗ ಬರಲೇಬೇಕು, ಏನಾದರೂ ಒಂದು ಎಡವಟ್ಟು ಆಗ್ತಲೇ ಇರಬೇಕು. ಆದರೆ ನಮಗೆ ಸಮಸ್ಯೆ ಅದರಿಂದಲೇ ಆಗ್ತದೆ ಅಂತ ಹೇಳಿದರೆ ನಾವು ಸ್ವಲ್ಪ ಆಲೋಚನೆ ಮಾಡಬೇಕು ಸ್ನೇಹಿತರೆ, ಈ ರೋಗಗಳೆಲ್ಲ ಯಾಕೆ ಬರ್ತಿದೆ, ಏನು ಕತೆ ಅಂತ. ನೋಡಿ, ನನ್ನ ಎರಡು ಗಿಡವನ್ನು ತೋರಿಸ್ತೇನೆ, ಎಲೆ ಚುಕ್ಕೆ ಇರುವಂಥದ್ದು ಇಲ್ಲದಿರುವಂಥದ್ದನ್ನು ಅಕ್ಕಪಕ್ಕ ಎರಡು ಗಿಡವನ್ನು ತೋರಿಸ್ತೇನೆ ಸ್ನೇಹಿತರೆ. ಇದರ ಸೋಗೆಯನ್ನು ಗಮನಿಸಿ. ಇದಕ್ಕೆ ಸಣ್ಣ ಮಟ್ಟಿನ ಎಲೆ ಚುಕ್ಕೆ ರೋಗ ಬಾಧಿತವಾಗಿದೆ ಇದು. ಆದರೆ ಈ ಗಿಡವನ್ನು ಗಮನಿಸಿ, ಯಾವುದೇ ಎಲೆ ಚುಕ್ಕೆ ರೋಗ ಇಲ್ಲ, ಒಳ್ಳೆಯ ಆರೋಗ್ಯದಲ್ಲಿದೆ. ನೋಡಿ, ಈ ಗಿಡವನ್ನು ಗಮನಿಸಿ, ಒಳ್ಳೆಯ ಆರೋಗ್ಯದಲ್ಲಿದೆ, ಯಾವುದೇ ಎಲೆ ಚುಕ್ಕೆ ಸಮಸ್ಯೆ ಇಲ್ಲ. ನೋಡಿ, ಈ ಗಿಡವನ್ನು ಗಮನಿಸಿ, ಯಾವುದೇ ಎಲೆ ಚುಕ್ಕೆ ರೋಗ ಇಲ್ಲ. ಹಾಗಾದರೆ ನಾವು ಎಲೆ ಚುಕ್ಕೆ ರೋಗಕ್ಕೆ ಹೀಗೇನೇ ಕಾರಣ ಅಂತ ಹೇಳಲಿಕ್ಕಿಲ್ಲ ಸ್ನೇಹಿತರೆ. ಒಂದು ವಿಧದ ರೋಗ, ಯಾವುದಾದ್ರೂ ಒಂದು ರೋಗ ನಮ್ಮ ಅಡಿಕೆ ತೋಟದಲ್ಲಿ ಇದ್ದೇ ಇರ್ತದೆ. ಅದು ಜೀವಿ ಹೌದಾ ಅಂತ ಹೇಳಿದರೆ ಅದು ಇರಲೇಬೇಕು. ಯಾಕಂತ ಹೇಳಿದರೆ ಪ್ರಕೃತಿ ಅಂತ ಹೇಳಿದರೆ ಹಾಗೇನೆ ಎಲ್ಲವೂ ಇರಬೇಕು, ರೋಗನೂ ಇರಬೇಕು, ಒಳ್ಳೆಯ ಗುಣಮಟ್ಟದ ಇಳುವರಿ ಬರಬೇಕು, ಗಿಡಗಳ ಬೆಳವಣಿಗೆಯೂ ಆಗ್ತಾ ಇರಬೇಕು. ಯಾವುದು ನಮ್ಮ ಕೈಯಿಂದ ಸಾಧ್ಯ ಇಲ್ಲ ಸ್ನೇಹಿತರೆ ಸರಿ ಮಾಡಲಿಕ್ಕೆ. ಪ್ರಕೃತಿಗೆ ವಿರುದ್ಧವಾಗಿ ನಾವು ಹೋದರೆ ಮಾತ್ರ ಎಡವಟ್ಟಾಗುವುದು. ಸ್ನೇಹಿತರೆ, ನಾನಿಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರ ಕೊಡ್ತಾ ಇಲ್ಲ, ಯಾವುದೇ ಕೆಮಿಕಲ್ ಕೊಡದ ಕಾರಣ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳು ಅತ್ಯಧಿಕ ಮಟ್ಟದಲ್ಲಿ ಇರ್ತದೆ. ಅಷ್ಟೇ ಅಲ್ಲದೆ ಜೀವಿಗಳು ಒಳ್ಳೆಯ ಗೊಬ್ಬರವನ್ನು ಮಾಡ್ತಾ ಇರ್ತದೆ, ಗಿಡಗಳಿಗೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳನ್ನು ಒದಗಿಸ್ತಾ ಇರ್ತದೆ. ಹಾಗಾಗಿ ರೋಗ ನಿರೋಧಕ ಶಕ್ತಿ ಅತ್ಯಧಿಕವಾಗಿರ್ತದೆ ಸ್ನೇಹಿತರೆ. ಇಲ್ಲಿ ಇರುವಂಥ ವಿಷಯನಿಷ್ಟೇ, ಯಾವುದೇ ರೋಗ ಬಂದರೂ ಕೂಡ ಅದನ್ನು ಪರಿಹರಿಸಿಕೊಳ್ಳುವ ಶಕ್ತಿ ಆ ಗಿಡಗಳಿಗೆ ಇದ್ದಿರಬೇಕು. ಇಲ್ಲಿ ನಾವೇನು ಮಾಡ್ತಿದ್ದೇವೆ, ಸಣ್ಣ ಗಿಡ ಇರುವಾಗಲೇ ನಮಗೆ ಬೇಕಾದಂಥ ಪೋಷಕಾಂಶಗಳನ್ನೆಲ್ಲ ಅದಕ್ಕೆ ಕೊಡ್ತಾ ಇರ್ತೇವೆ. ಹೀಗೆ ಕೊಟ್ಟಾಗ ಕೊಟ್ಟಾಗ ಏನಾಗ್ತದೆ ಅಂತ ಹೇಳಿದರೆ ಅದರ ಆಹಾರವನ್ನು ತಯಾರಿಸುವ ಶಕ್ತಿಯನ್ನು ಅದು ಕಳ್ಕೊಂಡು ಬಿಟ್ಟಿರ್ತದೆ. ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಅದು ಕಳೆದುಕೊಂಡಿರ್ತದೆ ಸ್ನೇಹಿತರೆ. ಗಿಡಗಳಿಗೆ ರೋಗ ಬರುವಂಥದ್ದು ಅದು ಸಹಜ ಕ್ರಿಯೆ, ಇದಕ್ಕೆ ಯಾವುದೇ ರೀತಿಯ ಮದ್ದನ್ನಿಲ್ಲ. ಈಗ ನೋಡಿ, ಎಲೆ ಚುಕ್ಕೆ ರೋಗಕ್ಕೆ ಯಾವುದಾದ್ರೂ ಮದ್ದು ಬೇಕಂತ ನೀವು ಹೋದರೆ ಅಂಗಡಿಗೆ, ಅಲ್ಲಿ ನೂರಕ್ಕೆ ನೂರು ಇಂತಹ ಸ್ಪ್ರೇಯನ್ನು ಕು ಹೊಡೀರಿ ಅಂತ ಹೇಳಿಯೇ ಹೇಳ್ತಾರೆ. ಆದರೆ ಆ ಸ್ಪ್ರೇಯಿಂದ ನಮ್ಮ ಶರೀರಕ್ಕೆ ಏನೋ ಸಮಸ್ಯೆ ಆಗ್ತದೆ ಅಂತ ಯಾರಾದರೂ ಕೇಳ್ತಾರಾ ಅಥವಾ ಅವರು ಹೇಳ್ತಾರಾ? ಒಂದು ವಿಷವನ್ನು ನಾವು ಸ್ಪ್ರೇ ಮಾಡಿದಾಗ ಅದರಿಂದ ಬರುವಂತಹ ಸೈಡ್ ಎಫೆಕ್ಟ್ ಅಥವಾ ಹಾನಿ, ಆ ವಿಷ ನಮ್ಮ ಮನುಷ್ಯರ ಶರೀರಕ್ಕೆ ಎಷ್ಟು ಹಾನಿ ಮಾಡ್ಬೋದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಪ್ರಕೃತಿಯಲ್ಲಿ ಜೇನುಹುಳಗಳು, ಒಳ್ಳೆಯ ಕೀಟಗಳು, ಎರೆಹುಳಗಳು, ಪ್ರತಿಯೊಂದು ಜೀವಿಗಳಿರ್ತದೆ. ಇದೆಲ್ಲ ಆ ವಿಷದ ಪ್ರಭಾವದಿಂದ ಸತ್ತು ಹೋಗುದಿಲ್ವಾ? ಇಲ್ಲಿ ಇರುವಂಥದ್ದು ಏನಂತ ಹೇಳಿದರೆ, ಅಡಿಕೆ ಗಿಡಕ್ಕೆ ರೋಗ ಬಂದರೆ ಆ ರೋಗವನ್ನು ಪರಿಹರಿಸಿಕೊಳ್ಳುವ ಶಕ್ತಿ ಅದೇ ಅಡಿಕೆ ಗಿಡಕ್ಕೆ ಇದೆ ಸ್ನೇಹಿತರೆ. ಈಗ ನಮಗೆ ರೋಗ ಬಂದರೆ ನಮ್ಮ ರೋಗವನ್ನು ನಾವು ಮನುಷ್ಯರೇ ಕಮ್ಮಿ ಮಾಡಿಕೊಳ್ಳೋದಿಲ್ವಾ? ನಮ್ಮ ಮನುಷ್ಯರೇ ಡಾಕ್ಟ್ರ್ ಇಲ್ವಾ? ನಮ್ಮ ಮನುಷ್ಯರಿಗೆ ರೋಗವನ್ನು ನಾವು ಮನುಷ್ಯರೇ ಅಲ್ವಾ ಕಮ್ಮಿ ಮಾಡಿಕೊಳ್ಳೋದು? ಹಾಗೆಯೇ ಪ್ರತಿಯೊಂದು ಗಿಡಕ್ಕೂ ಅಥವಾ ಯಾವುದೇ ಒಂದು ಜೀವಿಗೂ ರೋಗ ಬಂದರೆ ಆ ಅದರ ಶರೀರದಲ್ಲೇ ಇರ್ತದೆ ಸ್ನೇಹಿತರೆ ರೋಗ ನಿರೋಧಕ ಶಕ್ತಿ ಅಂತ. ಆದರೆ ನಾವು ಯಾವುದೇ ಯಾವುದೋ ರಾಸಾಯನಿಕವನ್ನು ಪ್ರಯೋಗಿಸಲಿಕ್ಕೆ ಹೋದರೆ ಏನಾಗ್ತದೆ ಅಂತ ಹೇಳಿದರೆ ಅದರ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ತದೆ ಸ್ನೇಹಿತರೆ. ಹೀಗೆ ಕಮ್ಮಿ ಆದರೆ ಮಾತ್ರ ನಮ್ಮ ತೋಟದ ಗಿಡಗಳಿಗೂ ರೋಗ ಬಾಧೆಯ ತೀವ್ರತೆ ಹೆಚ್ಚಾಗ್ತದೆ. ಆಮೇಲೆ ಇಲ್ಲ ಸಲ್ಲದ ಮದ್ದುಗಳನ್ನು ಹೊಡೆದು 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 ನಮ್ಮ ಅಡಿಕೆ ಗಿಡದ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದರೆ ಎಲ್ಲವೂ ಸಮಸ್ಯೆಗಳು ಪ್ರಾರಂಭ ಆಗ್ತದೆ ಸ್ನೇಹಿತರೆ. ಹಾಗಾಗಿ ನೀವು ಅಡಿಕೆಗೆ ಎಲೆ ಚುಕ್ಕೆ ರೋಗ ಅಥವಾ ಯಾವುದೇ ರೋಗ ಬಂದರೂ ನೀವು ಚಿಂತಿಸುವ ಅಗತ್ಯ ಇಲ್ಲ. ಅದಕ್ಕೆ ನೀವು ಯಾವುದಾದ್ರೂ ರಾಸಾಯನಿಕವನ್ನು ಪ್ರಯೋಗಿಸಲಿಕ್ಕೆ ಹೋದರೆ ಮೊದಲನೇದಾಗಿ ಹೋಗುವುದು ನಿಮ್ಮ ಆರೋಗ್ಯ, ಅದನ್ನು ತಿಳ್ಕೊಳ್ಬೇಕಾದ ಸ್ನೇಹಿತರೆ. ನೀವು ಯಾವುದೇ ರೋಗ ವಿಷರಹಿತವಾದಂತಹ ಮದ್ದು ಅಂತ ಈ ಭೂಮಿಯಲ್ಲಿಲ್ಲ. ಯಾವುದೇ ಕೀಟನಾಶಕವಾಗಲಿ ಅಥವಾ ಫಂಗಸ್ ನಾಶಕವಾಗಲಿ ಎಲ್ಲವೂ ವಿಷವೇ. ಆ ವಿಷದಿಂದ ನಮ್ಮ ಶರೀರಕ್ಕೆ ಎಷ್ಟು ಹಾನಿಯಾಗ್ತದೆ ಅಂತ ಹೇಳೋದು ಮುಖ್ಯವಾಗಿರ್ತದೆ ಸ್ನೇಹಿತರೆ. ಮತ್ತೆ ಅಡಿಕೆ ಗಿಡ ನಾವು ಇದ್ರೇ ಅಲ್ವ ಮತ್ತೆ ಅಡಿಕೆ ಗಿಡ. ನಮ್ಮ ಶರೀರವನ್ನು ನಾವು ಹಾಳು ಮಾಡಿಕೊಂಡು ಆಮೇಲೆ ವಿಷ ಪ್ರಯೋಗ ಮಾಡಿ ಅಥವಾ ನಮ್ಮನ್ನು ನಾವು ಕೊಂದುಕೊಂಡು ಏನು ಲಾಭ? ಹಾಗಾಗಿ ಸ್ನೇಹಿತರೆ, ಇಲ್ಲಿ ಯಾವುದೇ ವಿಷ ಪ್ರಯೋಗವನ್ನು ಮಾಡದೆ ಅಡಿಕೆ ಗಿಡಕ್ಕೆ ಬಂದ ರೋಗವನ್ನು ಹಾಗೇನೇ ನಾವು ನಿರ್ಲಕ್ಷ್ಯ ಮಾಡಿ ಬಿಟ್ಟರೆ ಇಲ್ಲಿ ಮಾಡಬೇಕಾದ ಅದೇ ಸ್ನೇಹಿತರೆ. ಎಲೆ ಚುಕ್ಕೆ ಬಂದಿದ್ದರೆ ಬರಲಿ, ಬೇಕಾದರೆ ಅದು ಗಿಡ ಸರಿ ಮಾಡಿಕೊಳ್ಳಿ. ಆ ಸರಿ ಮಾಡಿಕೊಳ್ಳುವಂತಹ ಕೆಪಾಸಿಟನ್ನು ಅದಕ್ಕೆ ನಾವು ಗಿಡಗಳಿಗೆ ಒದಗಿಸಿಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಯಾವುದೇ ರಾಸಾಯನಿಕವನ್ನು ಬಳಸಬೇಕಾಗಿಲ್ಲ, ಯಾವುದೇ ಸಾವಯವ ಗೊಬ್ಬರವನ್ನು ಅತಿ ಹೆಚ್ಚಾಗಿ ಕೊಡುವಂಥ ಅಗತ್ಯ ಇಲ್ಲ. ನಮ್ಮ ಮಣ್ಣಿನಲ್ಲಿರುವಂತಹ ಕಳೆಗಳನ್ನು ಬೆಳೆಸಿಕೊಂಡು, ಇದರ ಮಣ್ಣಿನ ಅಡಿಯಲ್ಲಿರುವಂತಹ ಎರೆಹುಳಗಳ ಅಥವಾ ಜೀವಿಗಳನ್ನು ಬೆಳೆಸಿಕೊಂಡು ಅದರ ಗೊಬ್ಬರವನ್ನು ಹೆಚ್ಚಾಗಿ ಸೃಷ್ಟಿ ಮಾಡಿ, ಆ ಗೊಬ್ಬರವನ್ನು ಹೆಚ್ಚಾಗಿ ಸೃಷ್ಟಿ ಮಾಡಿ ಅದು ನಮ್ಮ ಗಿಡಗಳಿಗೆ ಲಭ್ಯವಾಗುವಂತೆ ಮಾಡಿದರೆ ಯಾವುದೇ ರೋಗ ಬಾಧೆ ಇಲ್ಲದಂತಹ ತೋಟ ನಮ್ಮದಾಗ್ತದೆ ಸ್ನೇಹಿತರೆ. ಇಲ್ಲದಿದ್ದರೆ ಈ ಸಣ್ಣ ಸಣ್ಣ ರೋಗಗಳು ಕೂಡ ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತದೆ, ನಮ್ಮ ಅಡಿಕೆ ಕೃಷಿಯನ್ನು ಅಥವಾ ಯಾವುದೇ ಕೃಷಿಯಾಗಲಿ ಅದನ್ನು ಹಾಳು ಮಾಡ್ತದೆ. ಅದರ ಚಿಂತೆ ನಮ್ಮನ್ನು ನಿಧಾನವಾಗಿ ನಮ್ಮನ್ನು ನಾಶ ಮಾಡ್ತದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಯಾವುದೇ ರೋಗ ಬರಲಿ, ನೀವು ಮೊದಲು ಮಾಡಬೇಕಾದಂಥ ಕೆಲಸ ಏನಂತ ಹೇಳಿದರೆ ಅದರ ನಿರ್ಲಕ್ಷ್ಯತನ. ಅದು ರೋಗ ಬರುವಂಥದ್ದು ಅದು ಮಾಮೂಲು ವಿಷಯ. ಯಾವುದೇ ಜೀವಿಗಳಿಗೂ, ನಮಗೂ ಆಗಿರಲಿ, ಪ್ರಾಣಿಗಾಗಲಿ, ಪಕ್ಷಿಗಳಿಗಾಗಲಿ ಅಥವಾ ಪ್ರತಿಯೊಂದು ಗಿಡಗಳಿಗಾಗಲಿ ರೋಗ ಅಂತ ಬರೋದು ಮಾಮೂಲು ವಿಷಯ. ಹಾಗಾಗಿ ನೀವು ಯಾವುದೇ ಚಿಂತೆ ಮಾಡದೆ ಕೃಷಿಯನ್ನು ಖುಷಿಯಿಂದ ಮಾಡಿದರೆ ಒಂದು ಒಳ್ಳೆಯ ಇಳುವರಿಯನ್ನು ಪಡೆದುಕೊಂಡು ನೆಮ್ಮದಿಯಾಗಿ ಜೀವನ ಮಾಡಬಹುದು ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.